ನಾಲ್ಕನೆಯತೆಯನ್ನು ಮುಗಿಸಿ ದೊಡ್ಡ ಶಾಲೆಗೆ ಹೋಗುತ್ತಾಳೆ ಸುಮನ. ದೊಡ್ಡ ಶಾಲೆ ಎಂದರೆ ಬಹಳ ದೊಡ್ಡದೇನಲ್ಲ. 3 ಕಿಲೋಮೀಟರ್ ನಡೆದುಕೊಂಡು ಹೋಗಬೇಕು. ಬೇಡ ಶಾಲೆಗೆ ಹೋಗುವುದು ಬೇಡ, ದೂರವಾಗುತ್ತದೆ ಎಂದನಪ್ಪ. ಆದರೆ ಕೋಮಾರ್ ಪಂತ್ ಸರ್ ಬಂದು ಮನೆಗೆ ಹೇಳಿ ಹೋದರು. ಪಕ್ಕದ ಮನೆಯಲ್ಲಿ ಮಾಲತಿ ಎನ್ನುವ ಇವಳ ಕ್ಲಾಸಿನವಳೇ ಇದ್ದಳು. ಕಳಿಸಿಕೊಡಿ ಹೆಗಡೇರೇ ಶಾಲೆಗೆ, ಹೆಣ್ಣು ಮಕ್ಕಳು ಸಣ್ಣ ಇದ್ದಾವೆ ಮತ್ತೆ ಚುರುಕು ಇದ್ದಾವೆ ಎಂದು ಹೇಳಿ ಹೇಳಿದ ಮೇಲೆ ಒಪ್ಪಿಗೆ ಕೊಟ್ಟರು ಅಪ್ಪ. ಈಗಿನ ಹಾಗೆ ಯೂನಿಫಾರಂ ಕಡ್ಡಾಯವೇನೂ ಇರಲಿಲ್ಲ. ಆಗಸ್ಟ್ 15ಕ್ಕೆ ಹೊಲಿಸಿದ ಯೂನಿಫಾರಂ ಜನವರಿ 26ರ ತನಕವೂ ಆಗುತ್ತಿತ್ತು. ಮಾಲತಿಯೊಂದಿಗೆ ಹೊರಟಳು ಸುಮನ. ಶಾಲೆಗೆ ಈಗಿನ ಹಾಗೆ ಮಮ್ಮಿ ಹೇಳಿ ಎಂದು ಕರೆಯುತ್ತಿರಲಿಲ್ಲ. ಆಗ ಆಯಿ ಮಲ್ಲಿಗೆಯ ದಂಡೆಯನ್ನು ಮುಡಿಸಿ ಸ್ವಚ್ಛವಾದ ಬಟ್ಟೆಯನ್ನು ಹಾಕಿದ್ದಳು. ಪಾಟಿ ಕೈಚೀಲ ತೆಗೆದುಕೊಂಡು ಹೊರಟಳು. ಪುಸ್ತಕ ಪಟ್ಟಿಗಳನ್ನು ತೆಗೆದುಕೊಳ್ಳಬೇಕಾಗಿತ್ತು. ಒಂದೆರಡು ಫರ್ಲಾಂಗ್ ಹೋಗುವಷ್ಟರಲ್ಲಿ ಮತ್ತೊಂದು ನಾಲ್ಕು ಜನ ಸಿಕ್ಕಿದರು. ಆರು ಏಳನೆಯ ಕ್ಲಾಸಿನವರು. ಅವರ ಜೊತೆಗೆ ಸ್ವಲ್ಪ ದೂರ ಹೋಗುವಷ್ಟರಲ್ಲಿ ಮತ್ತಷ್ಟು ಜನ ಸಿಕ್ಕಿದರು. ಹೆಣ್ಣು ಮಕ್ಕಳ ಗುಂಪೊಂದು, ಗಂಡು ಮಕ್ಕಳ ಗುಂಪೊಂದು. ಶಾಲೆಗೆ ಮುಟ್ಟುವಷ್ಟರಲ್ಲಿ 20-25 ಜನ ಆಗಿದ್ದರು ಮಕ್ಕಳು. ಹೊಸ ಶಾಲೆ, ಹೊಸ ಮಕ್ಕಳು, ಮನದಲ್ಲಿ ಹೆದರಿಕೆ. 8 ಗಂಟೆಗೆ ಶಾಲೆಯಲ್ಲಿ ಇರಬೇಕಿತ್ತು. 8:15ಕ್ಕೆ ಪ್ರಾರ್ಥನೆ, ನಂತರ ಪಾಠ. ಸಣ್ಣ ಶಾಲೆಯಿಂದ ದೊಡ್ಡ ಶಾಲೆಗೆ ಹೋಗಿದ್ದುದರಿಂದ ಸ್ವಲ್ಪ ಕೀಳಾಗಿ ನೋಡಿದರೇನೋ ಅನ್ನಿಸಿತು ಸುಮನಾಳಿಗೆ. ಏಳನೆಯ ತರಗತಿಯ ಮಕ್ಕಳು ಸಣ್ಣವರೆಂದು ಚೆನ್ನಾಗಿಯೇ ನೋಡಿಕೊಂಡರು. ಕೆಲ ಮಕ್ಕಳು ತಮ್ಮಷ್ಟು ಬುದ್ಧಿವಂತರು ಯಾರೂ ಇಲ್ಲವೇನೋ ಎನ್ನುವಂತೆ ನೋಡುತ್ತಿದ್ದರು. ಹೀಗೆ ನಾಲ್ಕಾರು ದಿನಗಳು ಕಳೆಯಲು ಮಗ್ಗಿಯನ್ನು ಹೇಳಿಕೊಡುವ ಸರದಿ ಇವಳಿಗೆ ಬಂದಿತು. ಎಲ್ಲೂ ತಪ್ಪದೆ ಚೆನ್ನಾಗಿ ಹೇಳಿಕೊಟ್ಟುದರಿಂದ ತಾನಾಗಿಯೇ ಗೌರವ ಸಿಗಲಾರಂಭಿಸಿತು. ಮನೆ ದೂರವಾಗಿದ್ದುದರಿಂದ ಬೇರೆ ಮನೆಗಳಲ್ಲಿ ಊಟ ಮಾಡಬೇಕಾಗಿತ್ತು. ಈಗಾಗಲೇ ಅಣ್ಣನೊಂದು ಮನೆಯಲ್ಲಿ ಊಟ ಮಾಡುತ್ತಿದ್ದ. ಅವನು ಮನೆಗೆ ಬರತೊಡಗಿದ. ಅವಳು ಆ ಮನೆಗೆ ಮತ್ತೆರಡು ಹೆಣ್ಣು ಮಕ್ಕಳೊಂದಿಗೆ ಊಟಕ್ಕೆ ಹೋದಳು. ಎಲ್ಲರೂ ಆ ಮನೆಯ ಯಜಮಾನನನ್ನು ಅಣ್ಣ ಎಂದೇ ಕರೆಯುತ್ತಿದ್ದರು. ಅವರ ಮನೆಯಲ್ಲಿ ಅತ್ತಿಗೆ, ಅವರ ಮಗು ಪುಟ್ಟ ಪಾಪು, ಎರಡು ಅಮ್ಮಂದಿರು, ಐದಾರು ಜನ ಕೆಲಸ ಮಾಡುವವರು, ಪಾಠಶಾಲೆಗೆ ಹೋಗುವ ಅಣ್ಣ ಎಲ್ಲರೂ ಇದ್ದರು. ದೊಡ್ಡ ಮನೆ. ಇವಳಿಗೇನೂ ಬಹಳ ಕೆಲಸವನ್ನು ಹಚ್ಚುತ್ತಿರಲಿಲ್ಲ. ಗಿರಿಜಾ ಮತ್ತು ಮಾಲಿನಿಯರು ಮೊದಲಿಂದ ಇರುವವರಾದ್ದರಿಂದ ಬಾಳೆ ಮಣೆ ಹಾಕುವುದು, ನೀರಿನ ತಂಬಿಗೆ ಲೋಟಗಳನ್ನು ಪಕ್ಕದಲ್ಲಿ ಸರಿಯಾಗಿ ಇಡುವುದು, ಉಪ್ಪು ಉಪ್ಪಿನಕಾಯಿ ಪಲ್ಯ ಚಟ್ನಿ ಬಡಿಸುವುದು ಎಲ್ಲವನ್ನೂ ಮಾಡುತ್ತಿದ್ದರು. ಅನ್ನವನ್ನೂ ಮಡಿಯಲ್ಲಿಯೇ ಬಡಿಸುತ್ತಿದ್ದರು. ಹೀಗೆ ಏಳನೇ ತರಗತಿಗೆ ಹೋದಳು. ಶಾಲೆಯಲ್ಲಿ ಪಾಠದ ಜೊತೆಗೆ ಆಟಗಳನ್ನು ಆಡುತ್ತಿದ್ದರು. ಖೋ ಖೋ ಆಟ, ಕರವೀರ ಬೀಜದ ಆಟ ಎಲ್ಲರೂ ಕೂಡಿಕೊಂಡು ಆಡುತ್ತಿದ್ದರು. ಗೋಪಿ ಸರ್ ಪರೀಕ್ಷೆ ಮುಗಿದ ಕೂಡಲೇ ವಾಸ್ಕೋಡಿಗಾಮನ ಕಥೆಯನ್ನು ಈಗ ತಾನೇ ಕೇಳಿದಂತನಿಸುತ್ತದೆ. ಹೀಗೆ ಏಳನೇ ತರಗತಿ ಮುಗಿಯುವುದರೊಳಗಾಗಿ ಸಂಸ್ಕೃತಿ ಸಂಸ್ಕಾರ ಎಲ್ಲವನ್ನೂ ಕಲಿತುಕೊಂಡಳು.